ಊರಿನ ಗೌಡರ ಮನೆಯಲ್ಲಿ ಹಬ್ಬದ ಸಂಭ್ರಮ. ಮನೆಯವರೆಲ್ಲ ಗೋವಾ ಟ್ರಿಪ್ ಅಂತ ಹೊರಟಿದ್ದಾರೆ. ಆದರೆ ಅನಿವಾರ್ಯ ಕಾರಣಗಳಿಂದ ಅಳಿಯ ಅರುಣ್ ಮತ್ತು ಅತ್ತೆ ಜಾನಕಿ ಮನೆಯಲ್ಲೇ ಉಳಿಯಬೇಕಾಗುತ್ತದೆ. ಇವರಿಬ್ಬರ ನಡುವೆ ಮಾವಿನ ಹಣ್ಣು ತಿನ್ನುವಾಗ ನಡೆಯುವ ಮಾತುಕತೆ, ತಮಾಷೆ, ತುಂಟಾಟಗಳೇ ಈ ಕತೆಯ ತಿರುಳು. ಇದು ಪ್ರೀತಿ, ವಿಶ್ವಾಸ ಮತ್ತು ಸಂಬಂಧಗಳ ಸೂಕ್ಷ್ಮ ಎಳೆಗಳನ್ನು ಒಳಗೊಂಡಿದೆ. ಕತೆಯುದ್ದಕ್ಕೂ ಕಾಮಿಡಿ ಮತ್ತು ಅಚ್ಚರಿಯ ತಿರುವುಗಳು ನಿಮ್ಮನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಗೌಡರ ಮನೆಯಂಗಳದಲ್ಲಿ ಬಿಸಿಲು ನೆತ್ತಿಗೇರಿತ್ತು. ಮನೆಯವರೆಲ್ಲ ಗೋವಾಕ್ಕೆ ಹೊರಟು ಹೋದ ಮೇಲೆ ಮನೆಯ ತುಂಬೆಲ್ಲ ಒಂದು ಬಗೆಯ ನಿಶ್ಶಬ್ದ ಆವರಿಸಿತು. ಅಡುಗೆ ಮನೆಯಲ್ಲಿ ಜಾನಕಿ ಮಾವಿನ ಹಣ್ಣುಗಳನ್ನು ತೊಳೆಯುತ್ತಾ ನಿಂತಿದ್ದಳು. ಅಯ್ಯೋ, ಇವರೆಲ್ಲ ಹೋದ ಮೇಲೆ ನಾನೊಬ್ಬಳೇ ಇರಬೇಕಾಯಿತಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಅಷ್ಟರಲ್ಲಿ ಅಳಿಯ ಅರುಣ್ ಅಲ್ಲಿಗೆ ಬಂದ. ಅವನನ್ನು ನೋಡಿದ ಕೂಡಲೇ ಅವಳ ಮುಖದಲ್ಲಿ ಮಂದಹಾಸ ಮೂಡಿತು. ಏನತ್ತೆ, ಒಬ್ಬರೇ ನಿಂತಿದ್ದೀರಾ? ನಾನು ಸ್ವಲ್ಪ ಸಹಾಯ ಮಾಡಲಾ ಎಂದು ಕೇಳಿದ ಅರುಣ್. ಅವನ ಧ್ವನಿಯಲ್ಲಿ ಕಾಳಜಿ ಎದ್ದು ಕಾಣುತ್ತಿತ್ತು. ಓಹ್, ಬಾ ಅರುಣ್. ಇಷ್ಟೊಂದು ಮಾವಿನ ಹಣ್ಣುಗಳಿವೆ. ತಿಂದು ಮುಗಿಸುವವರು ಯಾರು ಅಂತ ಯೋಚಿಸುತ್ತಿದ್ದೆ ಎಂದು ಜಾನಕಿ ಹೇಳಿದಳು. ಅರುಣ್ ಮಾವಿನ ಹಣ್ಣುಗಳನ್ನು ನೋಡುತ್ತಾ, ಇವು ನೋಡೋದಕ್ಕೆ ಎಷ್ಟು ಚೆನ್ನಾಗಿವೆಯಲ್ಲ ಅತ್ತೆ. ಬಾಯಲ್ಲಿ ನೀರುರಿಸ್ತಾ ಇವೆ. ನನಗಂತೂ ತಡೆಯೋಕೆ ಆಗ್ತಾ ಇಲ್ಲ ಎಂದನು. ಜಾನಕಿ ನಗುತ್ತಾ, ಹಾಗಾದರೆ ತಕ್ಷಣ ಒಂದನ್ನು ಕಟ್ ಮಾಡು. ಇಬ್ಬರೂ ಕೂತು ತಿನ್ನೋಣ ಎಂದಳು. ಅರುಣ್ ಚಾಕುವನ್ನು ತೆಗೆದುಕೊಂಡು ಮಾವಿನ ಹಣ್ಣುಗಳನ್ನು ಕತ್ತರಿಸಲು ಪ್ರಾರಂಭಿಸಿದನು. ಮಾವಿನ ಹಣ್ಣಿನ ರಸ ಅವನ ಕೈಗೆ ತಾಕಿತು. ಅದನ್ನು ನೋಡಿದ ಜಾನಕಿ, ಅಯ್ಯೋ, ಎಲ್ಲ ಹಾಳಾಯಿತು. ಕೈ ತೊಳೆದುಕೊಂಡು ಬಾಯೆ ಎಂದಳು. ಅರುಣ್ ಕೈ ತೊಳೆದುಕೊಂಡು ಬಂದ ನಂತರ ಜಾನಕಿ ತಾನೇ ಅವನಿಗೆ ಮಾವಿನ ಹಣ್ಣಿನ ಹೋಳನ್ನು ತಿನ್ನಿಸಿದಳು. ಆ ಸಿಹಿ ರುಚಿಗೆ ಅರುಣ್ ಬೆರಗಾದನು. ಅಬ್ಬಾ, ಎಂತಹ ರುಚಿ ಅತ್ತೆ! ನಿಮ್ಮ ಕೈಯಿಂದ ತಿನ್ನೋದಕ್ಕೆ ಇನ್ನಷ್ಟು ಚೆನ್ನಾಗಿದೆ ಎಂದು ಅರುಣ್ ಹೇಳಿದನು. ಜಾನಕಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಸುಮ್ಮನೆ ತಮಾಷೆ ಮಾಡಬೇಡ, ನೀನು ಕೂಡ ತಿನ್ನು ಎಂದು ಹೇಳಿ ಜಾನಕಿ ಅವನಿಗೆ ಇನ್ನೊಂದು ಹೋಳನ್ನು ಕೊಟ್ಟಳು. ಇಬ್ಬರೂ ಮಾವಿನ ಹಣ್ಣಿನ ರುಚಿಯಲ್ಲಿ ಮೈಮರೆತರು. ಹೀಗೆ ಮಾವಿನ ಹಣ್ಣುಗಳನ್ನು ತಿನ್ನುವಾಗ ಇಬ್ಬರ ನಡುವೆ ಹಳೆಯ ನೆನಪುಗಳು ಮೆಲುಕು ಹಾಕಿದವು. ಅರುಣ್ ಮದುವೆಯಾದ ಹೊಸತರಲ್ಲಿ ನಡೆದ ತಮಾಷೆಗಳನ್ನು ನೆನಪಿಸಿಕೊಂಡು ಇಬ್ಬರು ಜೋರಾಗಿ ನಕ್ಕರು. ನೆನಪಿದೆಯಾ ಅತ್ತೆ, ನಾನು ಮೊದಲ ಬಾರಿ ನಿಮ್ಮ ಮನೆಗೆ ಬಂದಾಗ ನಿಮ್ಮ ಕೈಯಿಂದ ಮಾಡಿದ ಅಡುಗೆ ತಿಂದು ಎಷ್ಟೋ ಖುಷಿಪಟ್ಟಿದ್ದೆ ಎಂದು ಅರುಣ್ ಕೇಳಿದನು. ಹೌದು ಹೌದು, ನೀನು ಎಷ್ಟೊಂದು ಮುಗ್ಧನಾಗಿದ್ದೆ. ಈಗ ನೋಡಿದ್ರೆ ತುಂಟಾಟದ ಗಣಿ ಆಗಿಬಿಟ್ಟಿದ್ದೀಯಾ ಎಂದು ಜಾನಕಿ ನಕ್ಕಳು. ಮಾತುಕತೆಯ ನಡುವೆಯೇ ಜಾನಕಿ ಅರುಣ್ನಿಗೆ ಇನ್ನೊಂದು ಮಾವಿನ ಹಣ್ಣಿನ ಹೋಳನ್ನು ತಿನ್ನಿಸಲು ಹೋದಳು. ಆಕಸ್ಮಿಕವಾಗಿ ಅವಳ ಕೈ ಅವನ ಕೆನ್ನೆಗೆ ತಾಗಿತು. ಇಬ್ಬರೂ ಕ್ಷಣಕಾಲ ಸ್ತಬ್ಧರಾದರು. ಅವರ ಕಣ್ಣುಗಳು ಒಂದನ್ನೊಂದು ನೋಡಿದವು. ಆ ನೋಟದಲ್ಲಿ ಏನೋ ಒಂದು ವಿಶೇಷ ಆಕರ್ಷಣೆ ಇತ್ತು. ಆದರೆ ಕೂಡಲೇ ಜಾನಕಿ ತನ್ನನ್ನು ತಾನು ಸರಿಪಡಿಸಿಕೊಂಡಳು. ಸರಿ, ಇನ್ನು ಸಾಕು.
ಹೊಟ್ಟೆ ತುಂಬಾ ತಿಂದಿದ್ದಾಯಿತು. ಉಳಿದ ಮಾವಿನ ಹಣ್ಣುಗಳನ್ನು ನಾಳೆ ತಿನ್ನೋಣ ಎಂದು ಜಾನಕಿ ಹೇಳಿದಳು. ಅರುಣ್ ಕೂಡ ತಲೆಯಾಡಿಸಿ ಸಮ್ಮತಿಸಿದನು. ಆದರೆ ಇಬ್ಬರ ಮನಸ್ಸಿನಲ್ಲಿಯೂ ಆ ದಿನ ನಡೆದ ಘಟನೆಗಳು ಸುಳಿದಾಡುತ್ತಿದ್ದವು. ರಾತ್ರಿಯ ಊಟದ ಸಮಯದಲ್ಲಿ ಇಬ್ಬರೂ ಸುಮ್ಮನೆ ಕುಳಿತಿದ್ದರು. ಯಾರಿಗೂ ಏನನ್ನು ಮಾತನಾಡಲು ತೋಚುತ್ತಿರಲಿಲ್ಲ. ಮನೆಯ ಮೌನ ಅವರ ನಡುವಿನ ಅಂತರವನ್ನು ಹೆಚ್ಚಿಸಿದಂತಿತ್ತು. ಮಲಗುವ ಮುನ್ನ ಜಾನಕಿ ಅರುಣ್ನಿಗೆ ಹಾಲು ತಂದುಕೊಟ್ಟಳು. ನಿದ್ರೆ ಚೆನ್ನಾಗಿ ಬರುತ್ತೆ, ಕುಡಿಯೇ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು. ಅರುಣ್ ಹಾಲನ್ನು ಕುಡಿದು ಮಲಗಿದರೂ ಅವನಿಗೆ ನಿದ್ದೆ ಬರಲಿಲ್ಲ. ಅತ್ತೆಯೊಂದಿಗಿನ ಆ ದಿನದ ಮಾತುಕತೆ, ನಗು, ತಮಾಷೆ ಎಲ್ಲವೂ ಅವನ ಕಣ್ಣ ಮುಂದೆ ಸುಳಿದಾಡುತ್ತಿದ್ದವು. ಹೀಗೆ ಮೊದಲ ಭಾಗ ಮುಕ್ತಾಯವಾಗುತ್ತದೆ. ಅತ್ತೆ ಮತ್ತು ಅಳಿಯನ ನಡುವಿನ ಸಂಬಂಧ ಯಾವ ತಿರುವು ತೆಗೆದುಕೊಳ್ಳುತ್ತದೆ ಎಂದು ಕಾದು ನೋಡೋಣ. ಮಾರನೆಯ ದಿನ ಬೆಳಿಗ್ಗೆ ಅರುಣ್ ಬೇಗನೆ ಎದ್ದು ಜಾನಕಿಗಾಗಿ ಕಾಫಿ ಮಾಡಲು ಅಡುಗೆ ಮನೆಗೆ ಹೋದನು. ಜಾನಕಿಗೆ ಕಾಫಿ ಮಾಡುವ ಪರಿಮಳ ಅಂದ್ರೆ ತುಂಬಾ ಇಷ್ಟ. ಜಾನಕಿ ಅಂಗಳದಲ್ಲಿ ಗಿಡಗಳಿಗೆ ನೀರು ಹಾಕುತ್ತಿದ್ದಳು. ಅರುಣ್ ಕಾಫಿ ಕಪ್ ಹಿಡಿದು ಅಲ್ಲಿಗೆ ಹೋದನು. ಗುಡ್ ಮಾರ್ನಿಂಗ್ ಅತ್ತೆ ಎಂದು ಹೇಳುತ್ತಾ ಕಾಫಿಯನ್ನು ನೀಡಿದನು. ಜಾನಕಿ ನಗುತ್ತಾ, ಗುಡ್ ಮಾರ್ನಿಂಗ್ ಅರುಣ್. ಇವತ್ತು ನೀನೇ ಕಾಫಿ ಮಾಡಿದ್ದೀಯಾ? ತುಂಬಾ ಖುಷಿಯಾಯಿತು ಎಂದಳು. ಇಬ್ಬರೂ ಕಾಫಿ ಕುಡಿಯುತ್ತಾ ಮಾತಾಡಲು ಶುರು ಮಾಡಿದರು. ನಿನ್ನೆ ನಡೆದ ಘಟನೆಗಳ ಬಗ್ಗೆ ಮಾತನಾಡಲು ಇಬ್ಬರಿಗೂ ಸಂಕೋಚವಾಗುತ್ತಿತ್ತು. ಆದರೂ ಮಾತು ನಿಲ್ಲಿಸಲಾಗಲಿಲ್ಲ. ಅತ್ತೆ, ನಿನ್ನೆ ಮಾವಿನ ಹಣ್ಣು ತಿನ್ನುವಾಗ ತುಂಬಾ ಚೆನ್ನಾಗಿತ್ತು. ಬಹಳ ದಿನಗಳ ನಂತರ ನಾವಿಬ್ಬರೂ ಹೀಗೆ ಒಟ್ಟಿಗೆ ಸಮಯ ಕಳೆದಿದ್ದು ಎಂದು ಅರುಣ್ ಹೇಳಿದನು. ಹೌದು ಅರುಣ್, ನನಗೂ ತುಂಬಾ ಖುಷಿಯಾಯಿತು. ನೀನು ಮದುವೆಯಾಗಿ ಬಂದ ಮೇಲೆ ಮನೆಗೆ ಒಂದು ಕಳೆ ಬಂದಿದೆ ಎಂದು ಜಾನಕಿ ಹೇಳಿದಳು. ಮಾತು ಮುಂದುವರಿಯುತ್ತಿದ್ದಂತೆ ಜಾನಕಿ ಅರುಣ್ನಿಗೆ ಒಂದು ರಹಸ್ಯ ಹೇಳಲು ನಿರ್ಧರಿಸಿದಳು. ಅರುಣ್, ನಿನಗೊಂದು ವಿಷಯ ಹೇಳಬೇಕೆಂದಿದ್ದೇನೆ. ನನ್ನ ಮನಸ್ಸಿನಲ್ಲಿ ಏನೋ ಒಂದು ಭಯ ಕಾಡುತ್ತಿದೆ ಎಂದು ಹೇಳಿದಳು. ಏನಾಯಿತು ಅತ್ತೆ? ಯಾಕೆ ಅಷ್ಟು ಗಾಬರಿಯಾಗಿದ್ದೀರಿ? ನನಗೇನಾದರೂ ಹೇಳಿ, ನಾನು ಸಹಾಯ ಮಾಡುತ್ತೇನೆ ಎಂದು ಅರುಣ್ ಕೇಳಿದನು. ಜಾನಕಿ ತನ್ನ ಕಷ್ಟವನ್ನು ಹೇಳಿಕೊಳ್ಳಲು ಪ್ರಾರಂಭಿಸಿದಳು. ಅವಳ ಗಂಡ ಗೌಡರು ಹೆಚ್ಚಾಗಿ ಮನೆಯ ಕಡೆ ಗಮನ ಕೊಡುತ್ತಿರಲಿಲ್ಲ. ಅವಳು ಒಂಟಿತನದಿಂದ ಬಳಲುತ್ತಿದ್ದಳು. ಅರುಣ್ ಜಾನಕಿಯ ಮಾತನ್ನು ಕೇಳಿ ದುಃಖಿತನಾದನು. ಅತ್ತೆ, ನೀವು ಎಂದಿಗೂ ಒಂಟಿಯಲ್ಲ, ನಾನು ನಿಮ್ಮ ಜೊತೆಗಿದ್ದೇನೆ. ನಿಮ್ಮ ಕಷ್ಟಗಳಿಗೆ ನಾನು ಸ್ಪಂದಿಸುತ್ತೇನೆ ಎಂದು ಹೇಳಿದನು. ಅರುಣ್ನ ಮಾತುಗಳು ಜಾನಕಿಗೆ ಸಮಾಧಾನ ತಂದವು. ಅವಳು ಕಣ್ಣೀರು ಒರೆಸಿಕೊಂಡು, ಧನ್ಯವಾದ ಅರುಣ್, ನೀನು ನಿಜವಾಗಿಯೂ ಒಳ್ಳೆಯ ಮಗ ಎಂದಳು. ಅಂದು ಮಧ್ಯಾಹ್ನ ಇಬ್ಬರೂ ಊಟಕ್ಕೆ ಕುಳಿತಾಗ ವಾತಾವರಣ ಸ್ವಲ್ಪ ಹಗುರಾಗಿತ್ತು.
ಜಾನಕಿ ತಾನೇ ಅರುಣ್ನಿಗೆ ಊಟ ಬಡಿಸಿದಳು. ಊಟ ಮಾಡುವಾಗ ಅರುಣ್ ಜಾನಕಿಗೆ ತಮಾಷೆಯ ಕತೆಗಳನ್ನು ಹೇಳಿ ನಗಿಸಿದನು. ಜಾನಕಿ ಕೂಡ ತನ್ನ ಹಳೆಯ ನೆನಪುಗಳನ್ನು ಹಂಚಿಕೊಂಡಳು. ಹೀಗೆ ಇಬ್ಬರೂ ಪರಸ್ಪರ ಹತ್ತಿರವಾಗುತ್ತಿದ್ದರು. ಅವರ ನಡುವಿನ ಸಂಬಂಧ ಒಂದು ಹೊಸ ತಿರುವು ಪಡೆಯುತ್ತಿತ್ತು. ಇದು ಕೇವಲ ಅತ್ತೆ ಅಳಿಯನ ಸಂಬಂಧವಾಗಿ ಉಳಿಯಲಿಲ್ಲ. ಸಂಜೆಯ ಹೊತ್ತಿಗೆ ಗೌಡರು ಮತ್ತು ಉಳಿದ ಮನೆಯವರು ಗೋವಾದಿಂದ ವಾಪಸ್ ಬಂದರು. ಮನೆಯಲ್ಲಿ ಮತ್ತೆ ಗದ್ದಲ ಶುರುವಾಯಿತು. ಜಾನಕಿ ಮತ್ತು ಅರುಣ್ನ ನಡುವಿನ ಆ ವಿಶೇಷ ಬಂಧ ಅವರ ಮನಸ್ಸಿನಾಳದಲ್ಲಿ ಗುಪ್ತವಾಗಿ ಉಳಿಯಿತು. ಆದರೆ ಆ ಕೆಲವು ದಿನಗಳ ನೆನಪು ಅವರಿಬ್ಬರಿಗೂ ಸದಾ ನೆನಪಿನಲ್ಲಿತ್ತು. ಗೋವಾದಿಂದ ಬಂದವರೆಲ್ಲರೂ ಮಾವಿನ ಹಣ್ಣಿನ ರುಚಿಯನ್ನು ಹೊಗಳಿದರು. ಆದರೆ ಅರುಣ್ ಮತ್ತು ಜಾನಕಿಗೆ ಮಾತ್ರ ಆ ಮಾವಿನ ಹಣ್ಣುಗಳು ಅವರ ನಡುವಿನ ಮಧುರ ಬಾಂಧವ್ಯದ ಸಂಕೇತವಾಗಿತ್ತು. ಹೀಗೆ ಈ ಕತೆ ಮುಕ್ತಾಯವಾಗುತ್ತದೆ. ಪ್ರೀತಿ, ವಿಶ್ವಾಸ ಮತ್ತು ಸಂಬಂಧಗಳ ಸೂಕ್ಷ್ಮ ಎಳೆಗಳನ್ನು ಒಳಗೊಂಡ ಈ ಕತೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಧನ್ಯವಾದಗಳು.